ಸ್ನೇಹಿತರೆ, ದಿನದ ಪ್ರಮುಖ ಸುದ್ದಿಗಳನ್ನ ನಿಮ್ಮ ಮುಂದಿಡುವ ನ್ಯೂಸ್ ರೌಂಡಪ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸರು ಇಂದು ಚಾರ್ಜ್ ಶೀಟ್ ಸಲ್ಲಿಸಿದ್ದಾರೆ. ಸುಮಾರು ಮೂರು ಸಾವಿರದ ಒಂಬೈನೂರ ತೊಂಬತ್ತ ಒಂದು ಪುಟಗಳ ಪ್ರಾಥಮಿಕ ದೋಷಾರೋಪಣಾ ಪಟ್ಟಿಯನ್ನ ನ್ಯಾಯಾಲಯಕ್ಕೆ ಸಲ್ಲಿಸಲಾಗಿದೆ. ಇದರೊಂದಿಗೆ ಪೊಲೀಸ್ ತನಿಖೆಯ ಭಾಗ ಮುಗ್ದಂತಾಗಿದೆ. ಮೂವರು ಪ್ರತ್ಯಕ್ಷ ಸಾಕ್ಷಿ, ಎಂಟು ವರದಿ ಹಾಗೂ ಇನ್ನೂರ ಮೂವತ್ತೊಂದು ಸಾಕ್ಷಿದಾರರ ಹೇಳಿಕೆಗಳನ್ನು ಒಳಗೊಂಡ ಹತ್ತು ಕಡತ ಹಾಗೂ ಏಳು ಸಂಪುಟಗಳ ಪ್ರಾಥಮಿಕ ದೋಷಾರೋಪ ಪಟ್ಟಿ ನ್ಯಾಯಾಲಯಕ್ಕೆ ಸಲ್ಲಿಕೆಯಾಗಿದೆ. ಪ್ರಕರಣದಲ್ಲಿ ನಟ ದರ್ಶನ್ ಎರಡನೇ ಆರೋಪಿಯಾಗಿದ್ದಾರೆ. ನಟಿ ಪವಿತ್ರ ಗೌಡ ಮೊದಲನೇ ಆರೋಪಿಯಾಗಿದ್ದಾರೆ. ಒಟ್ಟು ಹದಿನೇಳು ಮಂದಿ ಆರೋಪಿಗಳ ವಿರುದ್ಧ ದೋಷಾರೋಪ ಹೊರಿಸಲಾಗಿದೆ. ಇನ್ನು ಪ್ರೈಮರಿ ಚಾರ್ಜ್ ಶೀಟ್ನಲ್ಲಿ ಎಫ್ಎಸ್ಎಲ್ ವರದಿ, ಡಿಎನ್ಎ ವರದಿ, ಮರಣೋತ್ತರ ಪರೀಕ್ಷಾ ವರದಿ, ಸ್ಥಳ ಮಹಜರು ವರದಿ ಹಾಗೂ ಮೊಬೈಲ್ ದತ್ತಾಂಶಗಳನ್ನು ದೊರಕಿದ ಸಮಗ್ರ ಮಾಹಿತಿಗಳನ್ನು ಉಲ್ಲೇಖಿಸಲಾಗಿದೆ ಅಂತ ಮೂಲಗಳು ತಿಳಿಸಿವೆ. ರೇಣುಕಾಸ್ವಾಮಿ ಕೊಲೆಯಾದ ಎಂಬತ್ತ ಎಂಟು ದಿನಗಳ ಬಳಿಕ ಈ ದೋಷಾರೋಪ ಪಟ್ಟಿ ಸಲ್ಲಿಕೆ ಮಾಡಲಾಗಿದೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದ್ದ ರೇಣುಕಾಸ್ವಾಮಿ ಮೆಸೇಜ್ ಸ್ಕ್ರೀನ್ಶಾಟ್ ನಕಲಿ ಅಂತ ಪೊಲೀಸರು ಚಾರ್ಜ್ ಶೀಟ್ ಸಲ್ಲಿಕೆ ವೇಳೆ ಸ್ಪಷ್ಟನೆ ನೀಡಿದ್ದಾರೆ. ಇನ್ನು ಇತ್ತ ರಾಜ್ಯದಲ್ಲಿ ಸಿಎಂ ಬದಲಾವಣೆ ವಿಚಾರ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಮೂಡಾ ಹಗರಣದಲ್ಲಿ ಸಿದ್ದರಾಮಯ್ಯ ರಾಜೀನಾಮೆ ನೀಡಬಹುದು ಅನ್ನುವ ಗುಸುಗುಸು ಮಧ್ಯೆಯೇ ರಾಜಕೀಯ ಬಿರುಸುಗೊಂಡಿದೆ. ಪಿಡಬ್ಲ್ಯೂಡಿ ಸಚಿವ ಸತೀಶ್ ಜಾರಕಿಹೊಳಿ ದೆಹಲಿಗೆ ಹೋಗಿ ಬಂದ ಬಳಿಕ ರಾಜಕಾರಣ ಅವರ ಸುತ್ತವೇ ಗಿರ್ಕಿ ಹೊಡೆಯುತ್ತಿದೆ. ಇದೀಗ ಬೆಳಗಾವಿ ಜಿಲ್ಲೆಯ ಹಿರಿಯ ಶಾಸಕ ಲಕ್ಷ್ಮಣ ಸವದಿ ಸತೀಶ್ಗೆ ಬೆಂಬಲ ವ್ಯಕ್ತಪಡಿಸಿದ್ದಾರೆ. ತಮ್ಮ ಜಿಲ್ಲೆಯವರೊಬ್ಬರು ಮುಖ್ಯಮಂತ್ರಿ ಆಗ್ತಾರೆ ಅಂದ್ರೆ ಅದು ಖುಷಿಯ ಸಂಗತಿ ಅಂತ ಸವದಿ ಹೇಳಿದ್ದಾರೆ. ಲೋಕಸಭಾ ಚುನಾವಣೆಯ ಬಳಿಕ ಸತೀಶ್ ಹಾಗೂ ಸವದಿ ಮಧ್ಯೆ ಅಸಮಾಧಾನ, ಅಂತರ ಹೆಚ್ಚಾಗಿತ್ತು. ಆದರೆ ಸವದಿ ಅವರ ಈ ಹೇಳಿಕೆ ಸತೀಶ್ ವಿರೋಧಿಗಳ ಹುಬ್ಬೇರಿಸುವಂತೆ ಮಾಡಿದೆ. ನೀವೇನಾದರೂ ನಿಮ್ಮ ಬೈಕ್, ಕಾರ್ ಮೇಲೆ ನಿಮ್ಮಿಷ್ಟದ ಹೀರೋ ಅಥವಾ ನಿಮ್ಮ ಅಭಿಮಾನದ ಲೈನ್ಗಳನ್ನ ಬರೆದಿದ್ದೀರಾ? ಹಾಗಾದ್ರೆ ಕೂಡಲೇ ಇಂತಹ ಗೀಚು ಬರಹಗಳನ್ನ ತೆಗೆದು ಬಿಡಿ. ಇಲ್ಲಾಂದ್ರೆ ನಿಮ್ಮ ಗಾಡಿ ಲೈಸೆನ್ಸ್ಗೆ ಕುತ್ತು ಬರಬಹುದು. ಇದು ವಿಚಿತ್ರ ಅನ್ಸಿದ್ರು ಸತ್ಯ. ಇತ್ತೀಚೆಗೆ ರಾಜ್ಯದಲ್ಲಿ ವಾಹನಗಳ ಮೇಲೆ ಅನವಶ್ಯಕ ಪ್ರಚೋದನಾಕಾರಿ ಬರಹಗಳು ಹೆಚ್ಚುತ್ತಿವೆ ಅನ್ನುವ ಮಾತು ಸಾರಿಗೆ ಇಲಾಖೆಯಿಂದ ಕೇಳಿಬಂದಿದೆ. ಜನರು ತಮ್ಮ ವಾಹನಗಳ ಮೇಲೆ ಏನೇನೋ ವಿಚಿತ್ರ ಪ್ರಚೋದನಕಾರಿ ಬರಹಗಳನ್ನ ಬರೆಸ್ತಿದ್ದಾರೆ. ಇದು ಆರ್ ಟಿ ಒ ಕಾನೂನಿಗೆ ವಿರುದ್ಧವಾಗಿದೆಯಂತೆ. ಹೀಗಾಗಿ ಹೆಚ್ಚುವರಿ ಸಾರಿಗೆ ಆಯುಕ್ತರು ಈ ಕುರಿತು ಆದೇಶ ಹೊರಡಿಸಿದ್ದಾರೆ. ಕ್ರಸ್ಟ್ ಗೇಟ್ ಕಿತ್ತು ಹೋಗಿ ಹಾನಿಗೀಡಾಗಿದ್ದ ತುಂಗಭದ್ರಾ ಜಲಾಶಯ ರಿಪೇರಿ ಬಳಿಕ ಮತ್ತೊಮ್ಮೆ ಒಡಲು ತುಂಬಿಕೊಳ್ಳುತ್ತಿದೆ. ನೂರ ಐದು ಟಿಎಂಸಿ ಸಾಮರ್ಥ್ಯದ ಡ್ಯಾಂನಲ್ಲಿ ಸದ್ಯ ನೂರ ಎರಡು ಟಿಎಂಸಿ ನೀರು ಸಂಗ್ರಹವಾಗಿದೆ. ಅಣೆಕಟ್ಟೆಗೆ ಅಂದಾಜು ನಲವತ್ತು ಸಾವಿರ ಕ್ಯೂಸೆಕ್ ಒಳಹರಿವಿದೆ. ಹೀಗಾಗಿ ಡ್ಯಾಂನಿಂದ ಇಪ್ಪತ್ತು ಸಾವಿರ ಕ್ಯೂಸೆಕ್ ನೀರನ್ನ ಹೊರಬಿಡಲಾಗ್ತಾ ಇದೆ. ಹತ್ತು ಕ್ರೆಸ್ಟ್ ಗೇಟ್ಗಳ ಮೂಲಕ ಈ ನೀರು ಹೊರಹಾಕಲಾಗ್ತಾ ಇದೆ. ಮಲೆನಾಡು ಪ್ರವಾಸಿಗರಿಗೆ ಆಶಾವಾದ ಮೂಡಿಸಿದ್ದ ಶಿವಮೊಗ್ಗ ಏರ್ಪೋರ್ಟ್ನಿಂದ ವಿಮಾನ ಹಾರಾಟ ನಿಲ್ಲುವ ಆತಂಕ ಎದುರಾಗಿದೆ. ಕಾರಣ, ಫ್ಲೈಟ್ ಹಾರಾಟಕ್ಕೆ ಡಿಜಿಸಿಎ ನೀಡಿದ್ದ ಲೈಸೆನ್ಸ್ ಅವಧಿ ಮುಗಿದಿದೆ. ಸೆಪ್ಟೆಂಬರ್ ಇಪ್ಪತ್ತ ಮೂರಕ್ಕೆ ಲೈಸೆನ್ಸ್ ಕೊನೆಗೊಳ್ಳಲಿದೆ. ಹೀಗಾಗಿ ಪರವಾನಗಿ ವಿಸ್ತರಣೆಗೆ ಮೂಲ ಸೌಕರ್ಯಗಳ ಕೊರತೆ ಕಾಡ್ತಿದೆ. ಅಂದಹಾಗೆ ಕಳೆದ ತಿಂಗಳು ಅಂದರೆ ಆಗಸ್ಟ್ ಇಪ್ಪತ್ತ ಮೂರಕ್ಕೆ ಲೈಸೆನ್ಸ್ ಅವಧಿ ಮುಕ್ತಾಯವಾಗಿತ್ತು. ಆದರೆ ರಾಜ್ಯ ಸರ್ಕಾರದ ಮನವಿ ಮೇರೆಗೆ ಒಂದು ತಿಂಗಳು ಕಾಲ ಅವಧಿ ವಿಸ್ತರಿಸಲಾಗಿತ್ತು. ಆದರೆ ಇದೀಗ ಮೂಲ ಸೌಕರ್ಯ ಒದಗಿಸದ ಹೊರತು ವಿಮಾನ ಹಾರಾಟ ಲೈಸೆನ್ಸ್ ವಿಸ್ತರಣೆ ಅಸಾಧ್ಯ ಅಂತ ಡಿಜಿಸಿಎ ಹೇಳ್ತಿದೆ. ಅಂದಹಾಗೆ ಶಿವಮೊಗ್ಗ ಏರ್ಪೋರ್ಟ್ ನಿರ್ವಹಣೆಯನ್ನ ರಾಜ್ಯ ಸರ್ಕಾರಿ ಸ್ವಾಮ್ಯದ ಕೆಎಸ್ಐಐಡಿಸಿ ನೋಡಿಕೊಳ್ಳುತ್ತಿದೆ. ನಿಲ್ದಾಣದಲ್ಲಿ ರನ್ವೇ ಸುರಕ್ಷಿತ ಸಾಧನ ಸೇರಿದಂತೆ ಹಲವು ತಾಂತ್ರಿಕ ಅರ್ಹತೆಗಳು ಡಿಜಿಸಿಎ ಮಾನದಂಡಗಳಂತೆ ಇಲ್ಲ. ಇದನ್ನ ಸರಿಪಡಿಸಲು ಡಿಜಿಸಿಎ ಹೇಳಿದ್ರು ಕೆಎಸ್ಐಐಡಿಸಿ ಯಾವುದೇ ಕ್ರಮ ಕೈಗೊಂಡಿಲ್ಲ ಎನ್ನಲಾಗ್ತಾ ಇದೆ. ಹೀಗಾಗಿ ಡಿಜಿಸಿಎ ಫ್ಲೈಟ್ ಹಾರಾಟ ಲೈಸೆನ್ಸ್ ನವೀಕರಿಸಲು ಆಸಕ್ತಿ ತೋರುತ್ತಿಲ್ಲ ಎನ್ನಲಾಗ್ತಾ ಇದೆ. ಈ ಬಗ್ಗೆ ರಾಜ್ಯ ಸರ್ಕಾರ ಗಮನ ಹರಿಸಬೇಕಿದೆ. ಲಿಂಗಾಯತ ಧರ್ಮ ಇಸ್ಲಾಂ ಧರ್ಮದಲ್ಲಿ ಸಾಮ್ಯತೆಗಳಿದೆ ಅಂತ ಸಾಣೆಹಳ್ಳಿ ಶ್ರೀಗಳು ಹೇಳಿದ್ದಾರೆ. ಚಿತ್ರದುರ್ಗದಲ್ಲಿ ಇಸ್ಲಾಂ ಪ್ರವಚನ ಕಾರ್ಯಕ್ರಮದಲ್ಲಿ ಅವರು ಭಾಗಿಯಾಗಿದ್ರು. ಈ ವೇಳೆ ಇಸ್ಲಾಂ ಧರ್ಮದಂತೆ ಲಿಂಗಾಯತರಲ್ಲೂ ಕೂಡ ಏಕ ದೇವೋಪಾಸನೆ ಇದೆ ಅಂತ ಸ್ವಾಮೀಜಿ ಹೇಳಿದ್ರು. ಲಿಂಗಾಯತ ಧರ್ಮದಲ್ಲಿ ಬಹುದೇವೋಪಾಸನೆ ಮಾಡಲ್ಲ, ಬದಲಾಗಿ ಇಷ್ಟಲಿಂಗವನ್ನ ಮಾತ್ರ ಪೂಜೆ ಮಾಡಲಾಗುತ್ತೆ ಅಂತ ಸ್ವಾಮೀಜಿ ಹೇಳಿದ್ರು. ಇತ್ತೀಚೆಗೆ ಸಾಣೆಹಳ್ಳಿ ಶ್ರೀಗಳು ಸದಾ ಹಿಂದೂ ಧರ್ಮದ ವಿರುದ್ಧವೇ ಮಾತನಾಡ್ತಿರೋದು ಅವರ ಭಕ್ತರಲ್ಲಿ ಬೇಸರ ಮೂಡಿಸಿದೆ. ಅಲ್ಲದೆ ಇದು ವಿವಾದಕ್ಕೂ ಕೂಡ ಕಾರಣವಾಗ್ತಿದೆ. ಕುಸ್ತಿಪಟುಗಳಾದ ವಿನೇಶ್ ಫೋಗಟ್ ಹಾಗೂ ಬಜರಂಗ್ ಪೂನಿಯಾ ಹರಿಯಾಣ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಲಿದ್ದಾರೆ ಎನ್ನುವ ಸುದ್ದಿ ಕೇಳಿಬಂದಿದೆ. ಇದಕ್ಕೆ ಸಾಕ್ಷಿ ಎನ್ನುವ ಹಾಗೆ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಇಬ್ಬರನ್ನ ಕೂಡ ಭೇಟಿಯಾಗಿದ್ದಾರೆ. ಆದರೆ ಈ ಬಗ್ಗೆ ವಿನೇಶ್ ಹಾಗೂ ಪೂನಿಯಾ ಯಾವುದೇ ಸ್ಪಷ್ಟನೆಯನ್ನ ನೀಡಿಲ್ಲ. ಈ ಇಬ್ಬರು ಕ್ರೀಡಾಪಟುಗಳು ಆಗಾಗ ಬಿಜೆಪಿ ಆಡಳಿತದ ವಿರುದ್ಧ ಪರೋಕ್ಷ ವಾಗ್ದಾಳಿ ನಡೆಸ್ತಾ ಇದ್ರು. ಜೊತೆಗೆ ಕಾಂಗ್ರೆಸ್ ಬಗ್ಗೆ ಒಲವು ಹೊಂದಿದ್ದಾರೆ ಅಂತ ಹೇಳಲಾಗ್ತಾ ಇತ್ತು. ಹೀಗಾಗಿ ಇವರಿಬ್ರು ಕಾಂಗ್ರೆಸ್ ಸೇರಲಿದ್ದಾರೆ ಅಂತ ಹೇಳಲಾಗ್ತಿದೆ. ಅಕ್ಟೋಬರ್ ಐದರಂದು ಹರಿಯಾಣ ವಿಧಾನಸಭೆಗೆ ಚುನಾವಣೆ ನಿಗದಿಯಾಗಿದೆ. ಹೀಗಾಗಿ ರಾಹುಲ್, ವಿನೇಶ್, ಪೂನಿಯಾ ಭೇಟಿ ಗಮನ ಸೆಳೆದಿದೆ. ಜಮ್ಮು ಮತ್ತು ಕಾಶ್ಮೀರ ಕಳೆದುಕೊಂಡಿರುವ ರಾಜ್ಯದ ಸ್ಥಾನಮಾನವನ್ನ ಮರುಸ್ಥಾಪಿಸುತ್ತೇವೆ ಅಂತ ಲೋಕಸಭೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಹೇಳಿದ್ದಾರೆ. ರಾಹುಲ್ ಇವತ್ತು ಕಾಶ್ಮೀರಕ್ಕೆ ಭೇಟಿ ನೀಡಿದ್ರು. ಕಣಿವೆಯ ಬನಿಹಾಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಚುನಾವಣಾ ರ್ಯಾಲಿ ನಡೆಸಿದ್ರು. ಈ ವೇಳೆ ರಾಹುಲ್ ರಾಜ್ಯ ಸ್ಥಾನಮಾನ ಮರುಸ್ಥಾಪಿಸುವ ವಾಗ್ದಾನ ಮಾಡಿದ್ರು. ಬಿಜೆಪಿ ಒಪ್ಲಿ ಬಿಡ್ಲಿ, ನಾವು ಇಂಡಿಯಾ ಒಕ್ಕೂಟದವರು ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಹಾಕ್ತೇವೆ, ರಾಜ್ಯ ಸ್ಥಾನಮಾನ ಮರಳಿ ಕೊಡ್ತೇವೆ ಅಂತ ರಾಹುಲ್ ಜನತೆಗೆ ಭರವಸೆ ನೀಡಿದ್ದಾರೆ.
ಜನರನ್ನ ಮಂಗ ಮಾಡುವ ತೋಳ ಬಂತು ತೋಳ ಅನ್ನುವ ಕಥೆಯನ್ನ ಕೇಳಿರ್ತೀರಿ. ಆದರೆ ಇದೀಗ ಉತ್ತರ ಪ್ರದೇಶ ಸರ್ಕಾರಕ್ಕೆ ಈ ತೋಳಗಳೇ ದೊಡ್ಡ ತಲೆನೋವಾಗಿ ಪರಿಣಮಿಸಿವೆ. ಕಳೆದ ಹಲವು ದಿನಗಳಿಂದ ಯುಪಿಯ ಬ್ರಹೈಚ್ ಜಿಲ್ಲೆಗಳಲ್ಲಿ ತೋಳಗಳು ವಿಪರೀತ ಕಾಟ ಕೊಡ್ತಿದೆ. ಎಲ್ಲೆಂದರಲ್ಲಿ ಜನರ ಮೇಲೆ ದಾಳಿ ಮಾಡ್ತಿವೆ, ದನ ಕರುಗಳಿಗೂ ಹಾನಿ ಮಾಡ್ತಿವೆ. ವಿಚಿತ್ರ ಅಂದ್ರೆ ತೋಳಗಳೆಲ್ಲ ನರಹಂತಕ ಪ್ರಾಣಿಗಳಾಗಿ ಬದಲಾಗಿವೆ. ಇಲ್ಲಿವರೆಗೆ ಮಕ್ಕಳು ಸೇರಿದಂತೆ ಒಟ್ಟು ಎಂಟು ಮಂದಿ ತೋಳಗಳಿಗೆ ಬಲಿಯಾಗಿದ್ದಾರೆ. ಬ್ರಹೈಚ್, ಸೀತಾಪುರ್, ರಾಂಪುರ್, ಫಿಲಿಬತ್ ಸೇರಿದಂತೆ ಏಳೆಂಟು ಜಿಲ್ಲೆಗಳಲ್ಲಿ ತೋಳಗಳ ಕಾಟ ಜಾಸ್ತಿಯಾಗಿದೆ. ಹೀಗಾಗಿ ಯುಪಿ ಅರಣ್ಯ ಇಲಾಖೆ ಡ್ರೋನ್ ಕ್ಯಾಮೆರಾಗಳ ಮೊರೆ ಹೋಗಿದೆ. ಅಲ್ಲದೆ ಅರಣ್ಯ ಪ್ರದೇಶಗಳಲ್ಲಿ ಇನ್ಫ್ರಾರೆಡ್ ಕ್ಯಾಮೆರಾಗಳನ್ನ ಅಳವಡಿಸಲಾಗಿದೆ. ಜೊತೆಗೆ ರಾತ್ರಿ ಗಸ್ತು ಕೂಡ ಹಾಕಲಾಗಿದೆ. ಹೀಗಿದ್ರೂ ಈ ತೋಳಗಳು ಅರಣ್ಯ ಇಲಾಖೆಯ ಬಲೆಗೆ ಸಿಗದೆ ಸಿಬ್ಬಂದಿಗೆ ಚಳ್ಳೆ ಹಣ್ಣು ತಿನ್ನಿಸುತ್ತಿವೆ. ಪ್ರಧಾನಿ ನರೇಂದ್ರ ಮೋದಿ ಬ್ರುನೈ ದೇಶಕ್ಕೆ ಭೇಟಿ ನೀಡಿದ್ದಾರೆ. ಕಳೆದ ಎರಡು ದಿನಗಳಿಂದ ಈ ರಾಜತಾಂತ್ರಿಕ ಪ್ರವಾಸ ನಡೆದಿದೆ. ಈ ಭೇಟಿ ವೇಳೆ ಪ್ರಧಾನಿ ಹಲವು ಮಹತ್ವದ ಒಪ್ಪಂದಗಳಿಗೆ ಸಹಿ ಹಾಕಿದ್ದಾರೆ. ಉಭಯ ರಾಷ್ಟ್ರಗಳ ನಡುವೆ ವರ್ಧಿತ ಪಾಲುದಾರಿಕೆ ಇರಲಿದೆ ಅಂತ ಪ್ರಧಾನಿ ಮೋದಿ ಹೇಳಿದ್ದಾರೆ. ತಮ್ಮ ಗೌರವಾರ್ಥ ಬ್ರುನೈ ಸುಲ್ತಾನ ಏರ್ಪಡಿಸಿದ್ದ ಔತಣಕೂಟದಲ್ಲಿ ಪಿಎಂ ಭಾಗಿಯಾಗಿದ್ರು. ಉಭಯ ರಾಷ್ಟ್ರಗಳು ಹೊಸ ದಿಕ್ಕಿನಲ್ಲಿ ಸಾಗಲಿವೆ ಅಂತ ತಿಳಿಸಿದ್ರು. ಅಲ್ಲದೆ ಇನ್ನೇನು ಕೆಲವೇ ದಿನಗಳಲ್ಲಿ ಬ್ರುನೈಗೆ ಭಾರತದಿಂದ ನೇರ ವಿಮಾನ ಸಂಪರ್ಕ ಪ್ರಾರಂಭಿಸಲಾಗುವುದು ಅಂತ ಪಿಎಂ ಘೋಷಣೆ ಮಾಡಿದ್ರು. ಅಂದಹಾಗೆ ಬ್ರುನೈ ಭಾರತ ರಾಜತಾಂತ್ರಿಕ ಸಂಬಂಧ ನಲವತ್ತು ವರ್ಷಗಳನ್ನ ಪೂರೈಸಿದೆ. ಹೀಗಾಗಿ ದ್ವಿಪಕ್ಷೀಯ ಬಲವರ್ಧನೆಗೆ ಆದ್ಯತೆ ನೀಡಲಾಗ್ತಿದೆ. ಪ್ರಮುಖವಾಗಿ ವೈಜ್ಞಾನಿಕ, ಬಾಹ್ಯಾಕಾಶ, ಆರ್ಥಿಕ ಕ್ಷೇತ್ರಗಳಲ್ಲಿ ಪರಸ್ಪರ ಸಹಕಾರ, ಬಾಂಧವ್ಯಕ್ಕೆ ಒತ್ತು ನೀಡಲಾಗಿದೆ. ಇದೇ ಮೊದಲ ಬಾರಿಗೆ ಭಾರತದ ಪ್ರಧಾನಿಯೊಬ್ಬರು ಬ್ರುನೈಗೆ ಭೇಟಿ ನೀಡಿದ್ದಾರೆ. ನಿಮಗೆ ಗೊತ್ತಿರಲಿ, ಬ್ರುನೈ ಅನ್ನೋದು ಅತ್ಯಂತ ಚಿಕ್ಕ ರಾಷ್ಟ್ರ. ಆದರೆ ಶ್ರೀಮಂತಿಕೆ ವಿಚಾರದಲ್ಲಿ ಮಾತ್ರ ಇದು ದೊಡ್ಡ ಕುಳ. ಸುಲ್ತಾನ್ ಅರಮನೆಯೇ ದೊಡ್ಡ ಖಜಾನೆಯಂತಿದೆ. ಹೀಗಾಗಿ ಮೋದಿ ಅವರ ಬ್ರುನೈ ಭೇಟಿ ಹೂಡಿಕೆ ವಿಚಾರದಲ್ಲಿ ಗಮನ ಸೆಳೆದಿದೆ. ಇನ್ನು ತನ್ನ ವಿಲಕ್ಷಣ ಆಡಳಿತ ನಿರ್ಧಾರದಿಂದಾಗಿ ಸದಾ ಸುದ್ದಿಯಾಗುವ ನಾಯಕ ಅಂದ್ರೆ ಅದು ಉತ್ತರ ಕೊರಿಯಾದ ಸರ್ವಾಧಿಕಾರಿ ಕಿಮ್ ಜಾಂಗ್ ಉನ್. ಆಗಾಗ ಒಂದಿಲ್ಲ ಒಂದು ವಿಚಿತ್ರ ನಿರ್ಧಾರ ಪ್ರಕಟಿಸುತ್ತಲೇ ಇರ್ತಾರೆ. ಇದೀಗ ಕಿಮ್ ಜಾಂಗ್ ಉನ್ ತನ್ನದೇ ಅಧಿಕಾರಿಗಳಿಗೆ ಗಲ್ಲು ಶಿಕ್ಷೆ ನೀಡಿದ್ದಾನೆ. ಅದು ಒಬ್ಬಿಬ್ಬರಿಗೆ ಅಲ್ಲ, ಬರೋಬ್ಬರಿ ಮೂವತ್ತು ಹಿರಿಯ ಅಧಿಕಾರಿಗಳು ಈಗ ನೇಣಿನ ಕುಣಿಕೆಗೆ ತಲೆ ಒಡ್ಡಿದ್ದಾರೆ. ಅಷ್ಟಕ್ಕೂ ಈ ಅಧಿಕಾರಿಗಳೇನು ಮಾಡಬಾರದ ತಪ್ಪು ಮಾಡಿರಲಿಲ್ಲ ಅಥವಾ ಯಾವುದೇ ಕೊಲೆ ಸುಲಿಗೆ ಮಾಡಿರಲಿಲ್ಲ. ಆದರೆ ಇತ್ತೀಚೆಗೆ ಉತ್ತರ ಕೊರಿಯಾದ ಹಲವು ಪ್ರದೇಶಗಳಲ್ಲಿ ವಿನಾಶಕಾರಿ ಪ್ರವಾಹ ಬಂದಿತ್ತು. ಸರಿಸುಮಾರು ನಾಲ್ಕು ಸಾವಿರ ಮನೆ ಕಟ್ಟಡಗಳು ಮುಳುಗಿದ್ರೆ ಸುಮಾರು ಸಾವಿರಕ್ಕೂ ಅಧಿಕ ಮಂದಿ ನೆರೆಗೆ ಬಲಿಯಾಗಿದ್ರು. ಇಡೀ ಚಾಗಾಂಗ್ ಪ್ರಾಂತ್ಯ ಸೇರಿದಂತೆ ಅನೇಕ ಕಡೆ ವಿಪರೀತ ಭೂಕುಸಿತ, ರಣರಕ್ಕಸ ಮಳೆ ಉಂಟಾಗಿ ಹಾನಿಯಾಗಿತ್ತು. ಹೀಗಾಗಿ ಈ ನೆರೆ ಸ್ಥಿತಿಯನ್ನ ಸರಿಯಾಗಿ ನಿಭಾಯಿಸಲಿಲ್ಲ, ಪ್ರಾಕೃತಿಕ ಹಾನಿಯನ್ನ ತಡೆಯಲಿಲ್ಲ ಅನ್ನುವ ಕಾರಣಕ್ಕಾಗಿ ಕಿಮ್ ಜಾಂಗ್ ಉನ್ ಈ ಕಠಿಣ ಶಿಕ್ಷೆ ನೀಡಿದ್ದಾನೆ ಅಂತ ದಕ್ಷಿಣ ಕೊರಿಯಾದ ಮಾಧ್ಯಮಗಳು ವರದಿ ಮಾಡಿವೆ. ಸ್ಮಾರ್ಟ್ಫೋನ್ ಈಗ ಬದುಕಿನ ಭಾಗ. ಆರು ತಿಂಗಳ ಹಸುಗೂಸಿನಿಂದ ಹಿಡಿದು ಹಿರಿಯರವರೆಗೂ ಸ್ಮಾರ್ಟ್ಫೋನ್ ಬಳಕೆ ಮಾಡದಿರೋರೇ ಇಲ್ಲ. ಆದರೆ ಈ ಸ್ಮಾರ್ಟ್ಫೋನ್ ಗೀಳು ಮಕ್ಕಳ ಭವಿಷ್ಯವನ್ನೇ ತಿಂದು ಹಾಕ್ತಿದೆ. ಈಗಿನ ಬಹುತೇಕ ಚಿಕ್ಕ ಮಕ್ಕಳು ಮೊಬೈಲ್ ಕೊಡದಿದ್ರೆ ಊಟವನ್ನೇ ಮಾಡೋದಿಲ್ಲ. ಅಲ್ಲದೆ ಬೇರೆ ಆಟ ಪಾಠಗಳ ಬಗ್ಗೆ ಲಕ್ಷ್ಯವನ್ನೇ ಕೊಡ್ತಿಲ್ಲ. ಹೀಗಾಗಿ ಇದರಿಂದ ಎಚ್ಚೆತ್ತುಕೊಂಡಿರುವ ಸ್ವೀಡನ್ ಸರ್ಕಾರ ಹೊಸ ನಿಯಮವನ್ನ ರೂಪಿಸಿದೆ. ಎರಡು ವರ್ಷದೊಳಗಿನ ಯಾವುದೇ ಮಕ್ಕಳು ಮೊಬೈಲ್ ಅಥವಾ ಟಿವಿ ನೋಡೋದನ್ನ ನಿಷೇಧಿಸಿದೆ. ಈ ಕುರಿತು ಪೋಷಕರಿಗೆ ಸ್ವೀಡನ್ ಆಡಳಿತ ಮಾಹಿತಿ ನೀಡಿದೆ. ಎರಡು ವರ್ಷಕ್ಕಿಂತ ಕೆಳಗಿನ ವಯಸ್ಸಿನ ಮಕ್ಕಳು ಸ್ಮಾರ್ಟ್ಫೋನ್, ಸ್ಮಾರ್ಟ್ ಟಿವಿ ಬಳಸದಂತೆ ಹೆತ್ತವರು ನೋಡ್ಕೊಳ್ಬೇಕು ಅಂತ ಅದು ಹೇಳಿದೆ. ಮಕ್ಕಳನ್ನ ಡಿಜಿಟಲ್ ಮಾಧ್ಯಮ ಮತ್ತು ಟಿವಿಗಳಿಂದ ಸಂಪೂರ್ಣ ದೂರವಿಡಬೇಕು. ಎರಡು ವರ್ಷ ಮೇಲ್ಪಟ್ಟ ಮಕ್ಕಳ ಸ್ಕ್ರೀನಿಂಗ್ ಟೈಮ್ ಅನ್ನ ನಿಯಂತ್ರಣದಲ್ಲಿಡಬೇಕು ಅಂತ ಸರ್ಕಾರ ಜನರನ್ನ ಕೇಳಿಕೊಂಡಿದೆ. ಅಂದಹಾಗೆ ಇತ್ತೀಚಿನ ದಿನಗಳಲ್ಲಿ ಮೊಬೈಲ್ ಗೀಳಿನಿಂದಾಗಿ ಮಕ್ಕಳಲ್ಲಿ ನಿದ್ರಾಹೀನತೆ, ಮಾನಸಿಕ ಖಿನ್ನತೆ, ಆನ್ಲೈನ್ ಗೇಮ್ ಗೀಳು ಹೆಚ್ಚುತ್ತಿದೆ. ಇದರಿಂದ ಚಿಣ್ಣರ ಆರೋಗ್ಯದ ಮೇಲೂ ಕೂಡ ಗಂಭೀರ ಪರಿಣಾಮಗಳಾಗ್ತಾ ಇದೆ. ಇವಿಷ್ಟು ಇಂದಿನ ರೌಂಡ್ ಅಪ್ ಸುದ್ದಿಗಳು. ನಾಳೆ ಮತ್ತಷ್ಟು ಸುದ್ದಿಗಳೊಂದಿಗೆ ಭೇಟಿ ಆಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.